ಪ್ರತಾಪ್ ಆಟ ಸೂಪರ್ ಇದೆ. ನಾನು ಪ್ರತಾಪ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ನನಗೆ ಅವರ ಒಂದು ಫ್ಯಾಮಿಲಿ ಅಂದ್ರೆ ತುಂಬಾನೇ ಇಷ್ಟ. ಪ್ರತಾಪ್ ಕೊಟ್ಟಂತ ಸೀರೆ, ಅವರ ಒಂದು ಕುಟುಂಬ ಕೊಟ್ಟಂತ ಸೀರೆನ ನಾನು ಉಟ್ಕೊಂಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ ಅಂತೆಲ್ಲ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಇದೀಗ ಸಿರಿ ಅವರು, ಬಿಗ್ ಬಾಸ್ ಕಂಟೆಸ್ಟೆಂಟ್ ಸಿರಿ ಅವರು ಕಳೆದ ವಾರ, ಅದಕ್ಕೂ ಕಳೆದ ವಾರ ಎಲಿಮಿನೇಟ್ ಆಗಿ ಆಚೆ ಬರ್ತಾರಲ್ಲ. ಸೊ ನಿನ್ನೆ ಅಂದ್ರೆ ಅವರ ಒಂದು ಎಪಿಸೋಡ್ ಅನ್ನ ಸುದೀಪ್ ಸರ್ ಅವರು ವೇದಿಕೆ ಮೇಲೆ ಕರ್ಕೊಂಡು ಸಿರಿ ಅವರ ಅವನೊಂದು ಮಾತುಕತೆಯನ್ನು ಕೂಡ ಆಡ್ತಾರೆ. ಸಿರಿ ಅವ್ರಿಗೂ ಕೂಡ ಬಹಳಷ್ಟು ಇಷ್ಟ ಪ್ರತಾಪ್ ಅವರು. ಡ್ರೋನ್ ಪ್ರತಾಪ್ ಅವರು ವಿನ್ನರ್ ಆಗಬೇಕೆಂಬ ಆಸೆಯನ್ನು ಕೂಡ ಅವರು ಇಟ್ಕೊಂಡಿದ್ದಾರೆ. ಜೊತೆಗೆ ಅವರ ಒಂದು ಆಟ ಚೆನ್ನಾಗಿದೆ, ಅವರು ಕೂಡ ಗೆಲ್ಲುವ ಎಲ್ಲ ಒಂದು ಪೊಟೆನ್ಷಿಯಲ್ ಅವ್ರಿಗೂ ಕೂಡ ಇದೆ ಅಂತ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ನೋಡೋಣ ಏನ್ ಆಗ್ಬೋದು ಅಂತ. ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದೀರಾ ನೋಡಿ. ಎಷ್ಟೊಂದೆಲ್ಲ ಸಪೋರ್ಟ್ಗಳು, ಫ್ಯಾನ್ ಫಾಲೋವಿಂಗ್ ಕ್ರೇಜ್ಗಳು ಎಲ್ಲೆಲ್ಲ ಮೂಲೆ ಮೂಲೆಯಿಂದಲೂ ಕೂಡ ಸಿಗ್ತಿದೆ ಅಂತ. ಎಷ್ಟರ ಮಟ್ಟಿಗೆ ಸೆಲೆಬ್ರಿಟೀಸ್ಗಳು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂದ್ರೆ ಇದರಲ್ಲೇ ಲೆಕ್ಕ ಹಾಕಿ ಎಷ್ಟರ ಮಟ್ಟಿಗೆ ಪ್ರತಾಪ್ ಅವರು ಇಷ್ಟ ಹಾಕಿದ್ದಾರೆ ಜನರಿಗೆ, ಎಷ್ಟರ ಮಟ್ಟಿಗೆ ಜನರನ್ನ ಇಂಪ್ರೆಸ್ ಮಾಡಿದ್ದಾರೆ ಪ್ರತಾಪ್ ಅಂತ. ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ, ಚೆನ್ನಾಗಿ ಕೂಡ ಮನೇಲಿ ಭಾಗಿಯಾಗ್ತಾರೆ, ಎಲ್ಲರನ್ನೂ ಕೂಡ ಚೆನ್ನಾಗಿ ಕೂಡ ಮಾತನಾಡಿಸ್ತಾರೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವ್ರನ್ನ ಮೆಚ್ಕೊಂಡಿರೋದು, ಇಷ್ಟಪಡ್ತಿರೋದು. ನಿಮಗೆ ಅನ್ಸುತ್ತೆ? ನೀವು ಕೂಡ ಪ್ರತಾಪ್ನ ಇಷ್ಟಪಡ್ತೀರಾ, ಮೆಚ್ಕೊಂಡಿದ್ದೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗಿ ಪ್ರತಾಪ್ ಇರೋದು ಗ್ಯಾರಂಟಿ. ಇದೀಗ ಸಿರಿ ಅವರು ಕೂಡ ಸಪೋರ್ಟ್ ಮಾಡಿದ್ದು, ನಾನು ಕೂಡ ಇವ್ರನ್ನ ಇಷ್ಟಪಡ್ತೀನಿ, ಅವರ ಆಟ ನನಗೂ ಕೂಡ ಇಷ್ಟ, ಚೆನ್ನಾಗಿ ಆಡ್ತಾರೆ, ಅವರು ಕೂಡ ಫಿನಾಲೆಗೆ ಹೋಗ್ತಾರೆ ಅನ್ನುವಂಥ ಮಾತನ್ನು ಕೂಡ ತಿಳಿಸಿದ್ದಾರೆ, ಕಾನ್ಫಿಡೆಂಟ್ ಆಗಿ ಕೂಡ ಹೇಳಿದ್ದಾರೆ. ನಿಮಗೂ ಕೂಡ ಪ್ರತಾಪ್ ಇಷ್ಟವಾಗಿದ್ದರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.